ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 6ನೇ ತರಗತಿ ಪ್ರಥಮ ಭಾಷೆ Kannada ಪದ್ಯ 4 Magu matthu hamnugalu ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ. ಗಿರಿವಿಯಂಗಡಿ ವಸ್ತುಗಳನ್ನು ಅಡವಿಟ್ಟುಕೊಂಡು ಹಣ ನೀಡುವ ಅಂಗಡಿ. ಗುಜರಿ ಹಳೆಯ ವಸ್ತುಗಳನ್ನು ಮಾರುವ ಸ್ಥಳ. ಪಕ್ವತನ ಮಾಗಿದ. ಕೊಬ್ಬು ರಸಭರಿತ. ಕಮರು ಕಂದು. ಖನಿ ಗಣಿ. ಆಕರ. ದಕ್ಕು ದೊರಕು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕವಿಯ ಪ್ರಕಾರ ಮಗು ಏನಾಗಬೇಕು? ಉತ್ತರ, ಕವಿಯ ಪ್ರಕಾರ ಮಗು ಹಣ್ಣಿನಂತಾಗಬೇಕು. ಎರಡನೆಯ ಪ್ರಶ್ನೆ, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಉತ್ತರ, ಮಗು ಕಳಿತ ಬಾಳೆಯ ಹಣ್ಣಿನ ಹಾಗೆ ಬಾಗಬೇಕು. ಮೂರನೆಯ ಪ್ರಶ್ನೆ, ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ಉತ್ತರ, ನಿಂಬೆ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಅಪರೂಪವಾದ ಹಣ್ಣು ಯಾವುದು? ಉತ್ತರ, ಅಪರೂಪವಾದ ಹಣ್ಣು ಅಂಜೂರದ ಹಣ್ಣು. ಐದನೆಯ ಪ್ರಶ್ನೆ, ಕಮರಿರುವ ಕಣ್ಣುಗಳಿಗೆ ಹೇಗೆ ಕಾಣಬೇಕು? ಉತ್ತರ, ಕಮರಿರುವ ಕಣ್ಣುಗಳಿಗೆ ಅರಳಿಸಿದ ದಾಳಿಂಬೆಯ ಹಾಗೆ ಕಾಣಬೇಕು. ಮುಂದಿನ ಭಾಗ, ಬಿಟ್ಟ ಸ್ಥಳ ತುಂಬಿರಿ. ಥಳಥಳ ಕೆಂಡ ಡ್ಯಾಶ್ ಮಣಿ ಮಣಿ. ಉತ್ತರ, ಬಣ್ಣ. ಎರಡನೆಯ ವಾಕ್ಯ, ಹಬ್ಬಿಕೋ ಡ್ಯಾಶ್ ಬಳ್ಳಿಯ ಹಾಗೆ. ಉತ್ತರ, ದ್ರಾಕ್ಷಿ. ಮೂರನೆಯ ವಾಕ್ಯ, ಎಲ್ಲರಿಗೂ ಡ್ಯಾಶ್ ಎಲಚಿಯಾಗು. ಉತ್ತರ, ದಕ್ಕುವ. ನಾಲ್ಕನೆಯ ವಾಕ್ಯ, ಬೆಲೆಯ ಡ್ಯಾಶ್ ಯಾನ ಹೊರಡದಿರು. ಉತ್ತರ, ರಾಕೆಟ್ಟು.
ಐದನೆಯ ವಾಕ್ಯ, ಸರಿಗಾತ್ರವಾಗಿ ಸಮನಿಸಲಿ ಡ್ಯಾಶ್. ಉತ್ತರ ನಿನ್ನತನ. ಮುಂದಿನ ಭಾಗ, ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಹಣ್ಣಿನಂಗಡಿ, ಹಣ್ಣಿನ ಪ್ಲಸ್ ಅಂಗಡಿ. ಕಣ್ಣರಳಿಸು, ಕಣ್ಣು ಪ್ಲಸ್ ಅರಳಿಸು. ತುಂಟರೆಸೆಯುವ, ತುಂಟರು ಪ್ಲಸ್ ಎಸೆಯುವ. ಹುಳಿಗಟ್ಟುವುದು, ಹುಳಿ ಪ್ಲಸ್ ಕಟ್ಟುವುದು. ನಿನ್ನೊಳಗೆ, ನಿನ್ನ ಪ್ಲಸ್ ಒಳಗೆ. ಅಪರೂಪವಾಗು, ಅಪರೂಪ ಪ್ಲಸ್ ಆಗು. ಮುಂದಿನ ಭಾಗ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆಹಣ್ಣಿನ ಹಾಗೆ, ಹುಳಿಗಟ್ಟುವುದು ನಿನ್ನೊಳಗೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.